ಇದು ಹಗ್ಗದ ಟಾಸ್ಕ್ ಇತ್ತಲ್ಲ ಸರ್, ಅಂದರೆ ಮೊನ್ನೆ ಅಂದರೆ ಟಿಕೆಟ್ ಫಿನಾಲೆ ಟಿಕೆಟ್ನ ಫಿನಾಲೆ ಕಂಟೆಸ್ಟೆಂಟ್ ಆಗಲಿಕ್ಕೆ ಒಂದು ಟಾಸ್ಕ್ ಇತ್ತು, ಹಗ್ಗ ಹಿಡ್ಕೊಂಡು ಹತ್ತೋದು. ಅದನ್ನು ಶುರು ಮಾಡಿದಾಗಲೇ ನನಗೆ ಗೊತ್ತಿತ್ತು ಇದರಲ್ಲಿ ಹನುಮಂತನೇ ವಿನ್ ಆಗೋದು. Because of ಅವನಿಗೆ ಮರ ಹತ್ತಿ ಇದನ್ನು ಕುರಿಗಳಿಗೆ ಸೊಪ್ಪು ಕಿತ್ತ ಅಭ್ಯಾಸ ಇತ್ತು. ಸೊ ಅವನಿಗೇನು ಕಷ್ಟ ಆಗಲ್ಲ ಅಂತ ನನಗೆ ಅನಿಸಿತ್ತು. ನೀವು ನೋಡಿದಾಗ ನಿಮ್ಗೆ ಎಷ್ಟು ಅಂದರೆ ಇದನ್ನು ಮಾಡ್ತಾನೆ, ಫೈನಲಿ ಇವನಿಗೆ ಇವನೇ ಫಿನಾಲೆ ಟಿಕೆಟ್ ಗೆಲ್ಲೋದಂತ ಅನಿಸುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಅನಿಸಿತ್ತು. ಯಾಕೆಂದರೆ ಅವ್ನಿಗೆ ಅದೆಲ್ಲ ಮ್ಯಾಟ್ರೇ ಅಲ್ಲ. ಟಾಸ್ಕ್ ಆಡೋದು ಅವ್ನಿಗೆ ಅದು ಒಂಥರ ಟಾಸ್ಕೇ ಅಲ್ಲ ಅದು. ಅವ್ನು ದಿನ ಡೈಲಿ ರೊಟೀನ್ ಅಲ್ಲಲ್ಲ ಅಲ್ಲಿ ಮಾಡೋದು. ಮನೇಲಿ ಕುರಿ ಕಾಯಕ್ಕೆ ಹೋದಾಗ ಇದಕ್ಕಿಂತ ಜಾಸ್ತಿ ಮಾಡಿರ್ತಾನೆ ಅಲ್ಲಿ ಫಿಸಿಕಲ್ ಟಾಸ್ಕ್ಗಳು.
ಹೌದು,
ಅದ್ರ ಮುಂದೆ ಇದು ಯಾವುದೂ ಅಲ್ಲ. ಹಾಗಾಗಿ ಕಾನ್ಫಿಡೆನ್ಸ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾನೆ ಇದರಲ್ಲಿ ಅಂತ. ಆದರೂ ಕೊನೆ ಮೂಮೆಂಟಲ್ಲಿ ಆ Seconds ಕೌಂಟ್ ಮಾಡೋವಾಗ ಡಗ್ ಡಗ್ ಅಂತ ಇತ್ತು ಎದೆ
ಅದೇ ನೋಡಿ, ಎರಡು ಮೂರು Seconds trivikram
ಅಲ್ವಾ? trivikram ಅವರು ಎರಡು ಸೆಕೆಂಡಲ್ಲಿ ಇವ್ ಇವನೇ ಹೋಗ್ಬಿಡ್ಬೋದಾಗಿತ್ತು, ಬೇಜಾರಾಗೋದು ಆವಾಗ ಅಂತ.
ಹೌದು,
ಏನಂತಾರೆ ಏನಂತಾರೆ ಗ ಘಟಾನುಘಟಿಗಳ ಮಧ್ಯ ಇವನು ವಿನ್ ಆಗಿದ್ದಾನೆ ಅಂದರೆ ಅವ್ನಿಗೆ ಎಷ್ಟು ಹೆಮ್ಮೆ ಆಗುತ್ತಲ್ವ ಆ ಮನೆ ಒಳಗಡೆ.
ಘಟಾನುಘಟಿಗಳು.
ಅದು bigboss ಮನೆ ಒಳಗಡೆ ಫೈನಲ್ ಫಸ್ಟ್ ಫೈನಲಿಸ್ಟ್ ಅನ್ಸ್ಕೊಳ್ಳೋದೇ ಗ್ರೇಟು.
ಹೌದು,
ಆ ಟೈಮಲ್ಲಿ ತುಂಬಾ ಖುಷಿ ಪಟ್ಟಿದ್ದೀವಿ, ತಡ್ಕೊಳಕ್ಕಾಗಿಲ್ಲ, ಅಷ್ಟು ಖುಷಿ ಆಯಿತು. ಇಮಿಡಿಯೇಟ್ ಅವ್ರ ಅಪ್ಪ ಅಮ್ಮಗೆ ಅವ್ರ ಅಣ್ಣಗೆಲ್ಲ ಕಾಲ್ ಮಾಡಿ ಮಾತಾಡಿದ್ವಿ. ಅವರು ನಮಗಿನ ಖುಷಿ ಪಡ್ತಾರೆ, ಹೇಳ್ಬೇಕಾ ಅಪ್ಪ ಅಮ್ಮ ಅಂದಮೇಲೆ.
ಇದು ಹಗ್ಗದ ಟಾಸ್ಕ್ ಇತ್ತಲ್ಲ ಸರ್, ಅಂದರೆ ಮೊನ್ನೆ ಅಂದರೆ ಟಿಕೆಟ್ ಫಿನಾಲೆ ಟಿಕೆಟ್ನ ಫಿನಾಲೆ ಕಂಟೆಸ್ಟೆಂಟ್ ಆಗಲಿಕ್ಕೆ ಒಂದು ಟಾಸ್ಕ್ ಇತ್ತು, ಹಗ್ಗ ಹಿಡ್ಕೊಂಡು ಹತ್ತೋದು. ಅದನ್ನು ಶುರು ಮಾಡಿದಾಗಲೇ ನನಗೆ ಗೊತ್ತಿತ್ತು ಇದರಲ್ಲಿ ಹನುಮಂತನೇ ವಿನ್ ಆಗೋದು. Because of ಅವನಿಗೆ ಮರ ಹತ್ತಿ ಇದನ್ನು ಕುರಿಗಳಿಗೆ ಸೊಪ್ಪು ಕಿತ್ತ ಅಭ್ಯಾಸ ಇತ್ತು. ಸೊ ಅವನಿಗೇನು ಕಷ್ಟ ಆಗಲ್ಲ ಅಂತ ನನಗೆ ಅನಿಸಿತ್ತು. ನೀವು ನೋಡಿದಾಗ ನಿಮ್ಗೆ ಎಷ್ಟು ಅಂದರೆ ಇದನ್ನು ಮಾಡ್ತಾನೆ, ಫೈನಲಿ ಇವನಿಗೆ ಇವನೇ ಫಿನಾಲೆ ಟಿಕೆಟ್ ಗೆಲ್ಲೋದಂತ ಅನಿಸುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಅನಿಸಿತ್ತು. ಯಾಕೆಂದರೆ ಅವ್ನಿಗೆ ಅದೆಲ್ಲ ಮ್ಯಾಟ್ರೇ ಅಲ್ಲ. ಟಾಸ್ಕ್ ಆಡೋದು ಅವ್ನಿಗೆ ಅದು ಒಂಥರ ಟಾಸ್ಕೇ ಅಲ್ಲ ಅದು. ಅವ್ನು ದಿನ ಡೈಲಿ ರೊಟೀನ್ ಅಲ್ಲಲ್ಲ ಅಲ್ಲಿ ಮಾಡೋದು. ಮನೇಲಿ ಕುರಿ ಕಾಯಕ್ಕೆ ಹೋದಾಗ ಇದಕ್ಕಿಂತ ಜಾಸ್ತಿ ಮಾಡಿರ್ತಾನೆ ಅಲ್ಲಿ ಫಿಸಿಕಲ್ ಟಾಸ್ಕ್ಗಳು.
ಹೌದು,
ಅದ್ರ ಮುಂದೆ ಇದು ಯಾವುದೂ ಅಲ್ಲ. ಹಾಗಾಗಿ ಕಾನ್ಫಿಡೆನ್ಸ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾನೆ ಇದರಲ್ಲಿ ಅಂತ. ಆದರೂ ಕೊನೆ ಮೂಮೆಂಟಲ್ಲಿ ಆ Seconds ಕೌಂಟ್ ಮಾಡೋವಾಗ ಡಗ್ ಡಗ್ ಅಂತ ಇತ್ತು ಎದೆ
ಅದೇ ನೋಡಿ, ಎರಡು ಮೂರು Seconds trivikram.
ಅಲ್ವಾ? trivikram ಅವರು ಎರಡು ಸೆಕೆಂಡಲ್ಲಿ ಇವ್ ಇವನೇ ಹೋಗ್ಬಿಡ್ಬೋದಾಗಿತ್ತು, ಬೇಜಾರಾಗೋದು ಆವಾಗ ಅಂತ.
ಹೌದು,
ಏನಂತಾರೆ ಏನಂತಾರೆ ಗ ಘಟಾನುಘಟಿಗಳ ಮಧ್ಯ ಇವನು ವಿನ್ ಆಗಿದ್ದಾನೆ ಅಂದರೆ ಅವ್ನಿಗೆ ಎಷ್ಟು ಹೆಮ್ಮೆ ಆಗುತ್ತಲ್ವ ಆ ಮನೆ ಒಳಗಡೆ.
ಘಟಾನುಘಟಿಗಳು.
ಅದು bigboss ಮನೆ ಒಳಗಡೆ ಫೈನಲ್ ಫಸ್ಟ್ ಫೈನಲಿಸ್ಟ್ ಅನ್ಸ್ಕೊಳ್ಳೋದೇ ಗ್ರೇಟು.
ಹೌದು.
ಆ ಟೈಮಲ್ಲಿ ತುಂಬಾ ಖುಷಿ ಪಟ್ಟಿದ್ದೀವಿ, ತಡ್ಕೊಳಕ್ಕಾಗಿಲ್ಲ, ಅಷ್ಟು ಖುಷಿ ಆಯಿತು. ಇಮಿಡಿಯೇಟ್ ಅವ್ರ ಅಪ್ಪ ಅಮ್ಮಗೆ ಅವ್ರ ಅಣ್ಣಗೆಲ್ಲ ಕಾಲ್ ಮಾಡಿ ಮಾತಾಡಿದ್ವಿ. ಅವರು ನಮಗಿನ ಖುಷಿ ಪಡ್ತಾರೆ, ಹೇಳ್ಬೇಕಾ ಅಪ್ಪ ಅಮ್ಮ ಅಂದಮೇಲೆ.